ಛೇ, ಬಡ್ಡಿ ಮಗನ ಮಾವ, ಇವತ್ತು ನೀ ನನ್ನ ಕೈಗೆ ಸಿಕ್ಕಿದ್ರ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನರಿಗೆ ಎಡಿ ಮಾಡ್ಬಿಡ್ತಿದ್ದೆ. ನಿನ್ನ ಆಯಸ್ಸು ಬಹಳ ಗಟ್ಟಿ ಐತಿ ಇವತ್ತ. ಆದ್ರ ಒಂದಲ್ಲ ಒಂದು ದಿವಸ ನಿನ್ನ ಚಂಡನ ಇದ ಕುಡ್ಗೊಲ್ಲೆನ ರುಂಡಾಡ್ತೇನೆ. ಹಾ
ಯಪ್ಪ, ಇವೇನ್ ರಾಕ್ಷಸ ಬಂದಂಗ ಬರತನ? ನಾ ತಿನ್ಸಿದ ಮಟ್ಟ ನನಗ ಉರುಳಾತು. ಯಪ್ಪ, ಈಗ ನಾ ಊರಾಗಿರುದು ಅಷ್ಟು ಸುಖ ಅಲ್ಲಿದ. ಆ ಊರ ಬಿಡ್ಬೇಕ, ಇಲ್ಲ ನೀವು ನನ್ ಕಡ್ದು ಹೆಡ್ಗಿ ತುಂಬ್ತಾನಿವ. ಯಪ್ಪ.
ಕುಮಾರ, ನಿನ್ನ ನಾನು ಯಾಕೆ ಕರೆಯ ಕಳಿಸಿದ್ದು ಗೊತ್ತತನ? ನಿನ್ನೆ ನಿಮ್ಮ ಬೀಗರೂರಾಗಿಂದ ಒಬ್ಬ ಹಿರಿಯರು ನನಗೆ ಫೋನ್ ಮಾಡಿದ್ರೇನಪ್ಪ. ಹಾ, ಯಾಕೆ ಗೊತ್ತತನ? ನೀ ಹೋಗಿ ಬೀಗರ ಮನ್ಯಾಗ ದೊಡ್ಡ ಗದ್ಲಾನ ಮಾಡಿ ಬಂದಿ ಅಂತಲ್ಲ. ಅಲ್ವಾ, ನೀ ಒಳ್ಳೆ ಹುಡುಗದಿದಿ, ಯಾಕೆ ಹಿಂಗ್ ಮಾಡಿದಿ? ಹಾ
ಮಾವ್ರ, ನೀವೊಬ್ರು ಹಿರಿಯರ್ದ್ರಿ, ಹಂಗ ವಿಚಾರ ಮಾಡ್ರಿ. ಈಗ ಯಾರ ಹಳೆ ಆದಂತವ ಮಾವನ್ ಮನಿಗ್ ಹೋದಾಗ ಮಾವುಗಳು ಏನ್ ಮಾಡ್ತಾರ ಹೇಳ್ರಿ? ಆ ಚಿಕನ್ನು ಮಟನು ತಗೊಂಡ್ ಬಂದು ಕಮ್ಮಗ ಅಡಿಗೆ ಮಾಡಿ ಉಣಿಸ್ತಾರ, ತಿನ್ನಿಸ್ತಾರ, ಹೌದಿಲ್ರಿ? ನಮ್ಮ ಮಾವ ಏನ್ ಮಾಡ್ಯಾರ ಹೇಳ್ರಿ? ಊರಾಗ ಹೊಲಸು ತಿನ್ಕೊಂತ ಅಡ್ಡಾಡ್ತಾವಲ್ರಿ ಹಂದಿ, ಆ ಹಂದಿ ಮಾಂಸ ತಗೊಂಡ್ ಬಂದು ಅಡಿಗೆ ಮಾಡಿ ಹಾಕ್ಯಾನ.
ಹಾ, ಛೀ
ಹೆಂಗ ಆಗಂಗಿಲ್ಲ ಹೇಳ್ರಿ ಮನಸ್ಸು? ಅದ್ರ ಅವ್ನ್ ಮೊದಲ ನನಗ್ ಹಂದಿ ಅಂದ್ರೆ ನನಗ್ ಮೊದಲ ಸೇರ್ಕಿಲ್ರಿ,
ಛೀ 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 ಛೀ, ಹಂದಿ ಮಾಂಸ, ಛೇ, ಎಂತ ಪಡಪೋಸಿ ಬೀಗರದಾರೋ ಮಾರಾಯ ಅವ್ರು. ಏ, ಅಲ್ಲಿ ಬಿಡೋದು ಪದ್ಧತಿ ಅವ್ರದ್ದು.
ಹೌದಿಲ್ರಿ? ನಿಮ್ ಕಿವ್ಯಾರ್ಲೆ ಕೇಳೋರ್ಗೆ ಹಿಂಗ ಆಗಿರ್ಬೇಕಾದ್ರ ಇನ್ ಅದನ್ನ ತುತ್ತು ಮಾಡಿ ಬಾಯ್ಲೆ ತಿನ್ನಾವ ನನ್ಗೆ ಎಷ್ಟಾಗಿರ್ಬಾರ್ದು ಹೇಳ್ರಿ ಮಾವಾರ? ಮೂರ್ ದಿವ್ಸ ಗಂಟಲ್ದಾಗ ಬಟ್ ಹಾಕಿ ಹಂಗ ಕಕ್ಕಿದ್ರ ಒಂದ್ ಪೀಸ್ ಹೊರಗ್ ಬರ್ಲಿಲ್ಲ, ಗಂಟಲ್ದಾಗಿಂದ ರಗತ್ ಬಂತ್ರಿ. ನಮ್ ಮಾವರ ಹೇಳ್ತೇನಿ, ನಮ್ ಮಾವ ಏನ್ರ ನಿನ್ನೆ ನನ್ನ ಕೈಯಾಗ ಸಿಕ್ಕಿದ್ನಂದ್ರಿ ಅವನು ಕಡ್ದು ಹೆಡ್ಗಿನ ತುಂಬ್ತಿದ್ರಿ ಅವನು ಅವನು.
ಛೇ ಛೇ, ಈಗ ಮಾರಾಯ, ಕಡಿದು ಹೊಡಿದು ಬಡಿದು ಇವನ್ನೆಲ್ಲ ಯಾಕೆ ಮಾತಾಡಕ್ ಹೋಗ್ತಿದ್ದಿ? ಈಗ ನೀ ಸಮಾಧಾನ ಆಗಿರು. ನಾಳೆ ಬಾ ನನ್ನ ಹತ್ರ, ನಾನು ಕರ್ಕೊಂಡು ಹೋಗು ಬೀಗ್ರ ಹತ್ರ, ನಾ ಹೇಳಿ ಎಲ್ಲ ಸುದ್ದು ಮಾಡ್ತೇನೆ, ಶಾಂತತೆಯಿಂದಿರು. ಅಲ್ವಾ, ಈಗ ನಿಮ್ಮ ಮಾವು ಮಾಡಿದ ತಪ್ಪಿಗೆ ನಿನ್ನ ಹೆಂಡತಿ ಮ್ಯಾಗ ಯಾಕಪ್ಪ ನಿನ್ ಸಿಟ್ಟು? ಆಕೆಗೆ ಡಿವೋರ್ಸ್ ಕೊಡ್ತೇನೆ ಅನ್ನಕತ್ತಿ ನೀನು, ಹೌದನ? ಅಂತ ಪದ್ಧತಿ ಏನಪ್ಪ ಇದು?
ಮಾವಾರ, ನಾನು ತಪ್ಪಿದ್ರೆ ನಿಮ್ಮ ಚಪ್ಪಲ್ ಹರಂಗ್ ಇಲ್ಲೇ ಬಿಡ್ರಿ ನನ್ನ, ನಾ ಮಾತ್ರ ಅಲ್ಲಿಗೆ ಬರೋದಿಲ್ರಿ. ಅವ್ರಿಗೇನ್ ಕಳಿಸ್ಬೇಕು ನಾ ಕೋರ್ಟ್ಲಿಂದ ಕಳ್ಸೇ ಬಿಡ್ತೇನೆ.
ಅಬ್ಬಾ ಬಹದ್ದೂರ, ಎಷ್ಟು ಜಿಗ ಜಿಗದ ಮಾತಾಡಕತ್ತೀಯಲ್ಲ. ಹಿರಿಯ ನಾನು ಕುಂತೇನಿ, ನನಗ ಮರ್ಯಾದೆ ಇಲ್ದಂಗ ಮಾತಾಡಕತ್ತೀಯಲ್ಲ.
ಹಂಗಿಲ್ ಬಿಡ್ರಿ, ಅದ ಅವು ಕಿಮ್ಮತ್ ಕೊಟ್ಟು ಮಾತಿಗೆ ಕಿಮ್ಮತ್ ಕೊಟ್ರ ಚಂದ್ರಿ ಅವ. ಇಂಥದನ್ನೆಲ್ಲ ಹಲ್ಕಟ್ಗಿರಿ ತಗೊಂಡೋಗಿ ಹಿರಿಯರ್ ಮುಂದೆ ಇಡಾಕತ್ತೇನ್ರಿ?
ಸುಮ್ಮನೆ ಯಾರ ಗಟ್ಟುಳ್ ಗಂಡಸ ಮಗ ಮಾತಾಡ್ತಾನ ಮಾತಾಡ್ತಾನ ನೋಡ, ಅದನ್ನೆಲ್ಲ ಬಿಡ. ನಾಳೆ ಬಾ ನೀನು, ನಾನು ಕರ್ಕೊಂಡು ಬೀಗರೂರಿಗೆ ಹೋಗು, ನಾ ಅದನ್ನೆಲ್ಲ ಸದ್ದು ಮಾಡ್ತೇನೆ ತಗೋ. ಲೇ, ಇವಾಗ ಒಂದು ವಿಚಾರ ಮಾಡಿ ಅಂತ, ನಿಮ್ಮ ಮಾವ ಮಾಡಿದ ತಪ್ಪಿಗೆ ಆ ಹುಡುಗಿ ಏನ್ ತಪ್ಪು ಮಾಡೈತಪ್ಪ? ಆಕೆಗೆ ಯಾಕೆ ಡಿವೋರ್ಸ್ ಕೊಡಾಕತ್ತಿದ್ದೆ? ಅಲ್ಲ ಪದ್ಧತಿ ಹೌದು ಹೆಂಗ ಇದು? ಅವ ಮಾಡಿದ ತಪ್ಪಿಗೆ ಈಕೆ ಯಾಕೆ ಶಿಕ್ಷೆ ಅಂತ ಅದನ್ನ ಮೊದಲು ನನಗೆ ಹೇಳ.
ಹಂಗಲ್ರಿ, ಈಗ ಅಡಿಗೆ ಮಾಡೋರ್ಗೆ ಗೊತ್ತಿರ್ತತಿಲ್ರಿ ಹಂದಿ ಮಟನ್ ಯಾವ್ದು ಕುರಿ ಮಟನ್ ಯಾವ್ದು ಅಂತೇಳಿ. ಅವಾಗ ಈಕಿಗ್ಯಾರ ಗೊತ್ತಾಗ್ಲಿಲ್ಲ.
ಅಲ್ಲಿ ಈಕೆ ಗೊತ್ತಾಗಿಲ್ಲೋ, ಅವನ ಕುಚ್ಚು ಕೊಟ್ಟಿದ್ರೆ ಏನ್ ಮಾಡ್ತಿ? ನಾಳೆ ನಾಳೆ ಬಾನಿ ಹೋಗು, ಈಗ ಹೋಗು, ಒಟ್ಟು ಶಾಂತ, ನಾಳೆ ಬಾ ಹೋಗೋಣ ಅಂತ ಅವ್ರ ಊರಿಗೆ.
ನಾ ಬರಂಗಿಲ್ಲ ತೋರೆ, ನಾವ್ ನಾ ಬರಂಗಿಲ್ಲ. ಅವ್ರಿಗೆ ಏನ್ ಕಳ್ಸ್ಬೇಕು ಆ ಕೋಟ್ಲೆಲ್ಲ ಕಳಿಸ್ತೇನೆ ನಾನು.
ಕುಮಾರ, ಭಾಳ ಊರ್ ಯಾಕೆ ಹೋಗ್ಬೇಡ. ಮೂರು ಹಳ್ಳಿ ಹಿರಿಯಾದೇನ್ ನಾನು, ನಾನು ಕರ್ಕೊಂಡು ಹೋದಿ ಚಲೋ ಆತು. ಇಲ್ಲಪ್ಪ ನಾ ಕೋರ್ಟು ಕಚೇರಿ ಅಂದ್ರೆ ನಿನಗೆ ತಿಳಿದಿದ್ ನೀ ಮಾಡ, ಮುಂದೆ ನನಗೆ ಏನ್ ತಿಳಿತೈತಿ ಅದನ್ನ ನಾ ಮಾಡಿ ತೋರಿಸ್ತೀನಿ. ಮರ್ಯಾದೆಯಿಂದ ನಾನು ಕರ್ಕೊಂಡು ಹೋಗು, ನಾ ಎಲ್ಲ ಸುದ್ದಿ ಮಾಡಿ ಹೇಳ್ತೇನೆ. ಏನಪ್ಪ ಸುದ್ದಿ ಮಾಡಿ ಹೋಗಿ ಹರಿಸ್ತೀನಿ.
ಆತ್ ತೋರಿ ಅಮ್ಮವ್ರ, ಬೆಳಗ್ ಬರ್ತಾನಂತ ಹೋಗ್ ಬರೋಣಂತ ತೋರಿ. ನಾ ಬರ್ತಾನ ತೋರಿ, ಏನಾಕತ್ತ ಅಲ್ಲಿ.
ಆತಾತು ಹೋಗು. ನೋಡುವ, ನಿನ್ನ ಗಂಡಗ ನಾ ಎಲ್ಲ ಬುದ್ಧಿವಾದ ಹೇಳೇನಿ, ನೀ ನಿನ್ ಚಿಂತೆ ಮಾಡಕ್ ಹೋಗ್ಬೇಡ. ಅಲ್ಲಿ ಬೇ ನಿಮ್ಮ ಅಪ್ಪ ಬೇಬರ್ಸಿ ಗೊತ್ತಾಗಬಾರ್ದನ? ಅವ ಯಾಕೆ ಹಂದಿ ಮಾಂಸದ ಅಡಿಗೆ ಮಾಡಿ ಹಾಕ್ಬೇಕ? ಇದ್ರ ಐತೆ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಹಿಂಗೆ ಮಾಡಿದ್ರೆ ಹೆಂಗವ ನೀವು? ಬಲು ಹೇಳ ಏನು ಬಾಳೆನ ಇವ್ ನಾವು ಇದೆ.
ಕಾಕಾರ, ನಮ್ಮಪ್ಪ ಏನ್ ಹಂದಿ ಮಾಂಸ ಹಾಕಿಲ್ಲ, ಕುರಿ ಮಾಂಸನ ಹಾಕ್ಯಾನ್ರಿ. ಇವ್ರ ಮನಿಗ್ ಬಂದಾಗ ಒಂದ್ಸತಿ ಮಾಂಸ ಬೇಕು ಮಾಂಸ ಬೇಕು ಅಂತಿದ್ರು. ಅದ್ರ ಸಂಬಂಧ ನಮ್ಮಪ್ಪ ಸುಳ್ಳು ಹೇಳ ನಾಟ. ನಮ್ಮಪ್ಪ ಸುಳ್ಳು ಹೇಳ್ಯಾರ ಅಷ್ಟರಿ.
ಏ ಬೇಡ ನಿನ್ನ ನಾಟಕ ಮಾವಾರ, ಇವ್ರ ಅಪ್ಪನ್ ಚಂಡ ರುಂಡಾಡಿ ಈಕಿಗ್ ಡೈವರ್ಸ್ ಕೊಡ್ತಾನೆ ಅಂತೇಳಿ ಮತ್ ಹೊಸ ನಾಟಕ ಹೇಳಿ ಮತ್ ಹೊಸ ಸುಳ್ಳು ಸೃಷ್ಟಿ ಮಾಡ್ಯಾರ.
ನಾ ಏನ್ ಸುಳ್ಳು ಹೇಳಕತ್ತಿಲ್ಲ ಅಟ್ಟ.
ಬಿಡ ನಿನ್ನ ಜಾಸ್ತಿ ಹೋದ್ನಿ ಅವ್ರು ನಿಮಗ ಇವತ್ ಹಂದಿ ಮಾಂಸ ತಿನ್ನಿಸ್ತೀರಿ, ನಾಳೆ ನಾಯಿ ಮಾಂಸ ತಿನ್ನಿಸ್ತಾರ.
ಲೇ ಏನ್ ಆಯ್ತನೆ ಅದನ್ನ
ಇವ್ರವ್ರು ಇವ್ರಿಗೇನ್ ಹಚ್ಚಿರಿ
ತಿಂದ ತಿಂದ ಹಿಂಗಾಗ್ಯೇನೋ ಅಪ್ಪ. ಕುಮಾರ, ಆಗಿದ್ದನ್ನ ಮರೆತು ಬಿಡಪ್ಪ. ಗಾಡಿ ಕೆಬರಿ ರಾಡಿ ಹಬ್ಸಾಕ್ ಹೋಗ್ಬೇಡ. ಹುಡುಗಿ ಶಾಣ್ಯಾಕೈತಿ, ತಿಳುವಳಿಕಿದ್ದಾಳ, ತಿಳ್ಕೊಂತಾಳೆ ಏನಪ್ಪ. ಅಲ್ಲೋ ಅವ್ರ ಅಪ್ಪ ಮಾಡಿದ ತಪ್ಪಿಗೆ ಹಾಕಿ ಈಕಿಗೆ ಯಾಕೆ ಶಿಕ್ಷೆ?
ಗೊತ್ತಾಗ್ಬೇಕ್ರಿ ಆಕಿಗೂ. ಗಂಡ ಇಲ್ಲಾರ್ದ ಜೀವನ ಒಬ್ಬಂಟಿಯಾಗ ಕಳೆದಂದ್ರ ಗೊತ್ತಾಗತ್ತೆ ಆಕಿಗೆ ಗಂಡ ಏನ ಗಂಡನ ಬೆಲೆ ಏನ ಅನ್ನೋದು.
ಈಗೇನ್ ನನ್ ಬಿಟ್ಟು ಹೋಗೇ ಬಿಡ್ತೀರೇನ್ ನೀವು? ಹಾ, ಇಷ್ಟ್ರೆ ನೀವ್ ನೋಡ್ಕೊಂಡ್ರ ನನ್ನ?
ಮತ್ ಯಾವಿದ್ದ ಮತ್ ಯಾವಿದ್ದ ಆ ಮತ್ ನೋಡ
ಲೇ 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 ಕುಮ್ಯ,
ಅಲ್ಲಿ ನೋಡ್ರಿ, ಗಂಡನ್ನು ಕಿಮ್ಮತ್ ಐತ ನೋಡ್ರಿ ಈಕಿಗೆ.
ಅಲ್ಲ, ಹಿರಿಯರನ್ನು ಕಿಮ್ಮತ್ ಐತೆ, ನೀನ್ ರಾಮ ಎದುರಿಗೆ ಹಿರಿಯಾಡ್ತಿಯಲ್ಲ ಕಿಮ್ಯಾಲ ಏನ್ ಆಡ ಬಂದ್ರೆ ನೀನ?
ಮಾವರ ಹೇಳ್ತಾನ ಕೇಳ್ರಿ. ಅಲ್ರಿ, ಗಂಡನ ಮೇಲ್ಗಟ್ಟಿ ಮಾತಾಡ್ತಾಳ ನೋಡ್ರಿ ಈಕಿ, ಬರೀ ಅವ್ರ ಅಪ್ಪನ ಮೇಲ್ಗಟ್ಟಿಗಟ್ಟೆ ಮಾತಾಡ್ತಾಳ. ತಪ್ಪ ಮಾಡೇವ ಅನ್ನೋದು ಅಳಕೈತೆ ನೋಡ್ರಿ ಅವ್ರಿಗೆ. ಇದು ಸುಮ್ನ ಇಲ್ಲಿ ಬಗೆಹರಂಗಿಲ್ರಿ, ನನಗ್ ಗೊತ್ತೈತಿ. ಇದನ್ನ ಎಲ್ಲಿ ಬಗೆಹರಿಸ್ಕೋಬೇಕಂತ ಗೊತ್ತೈತಿ ನನಗ. ಈಕಿಗೆ ಡೈವರ್ಸ್ ಕೊಟ್ಟು ಈಕಿನ ತವ್ರ ಮನ್ಯಾಗ ಇಟ್ನಿ ಅಂದ್ರೆ ಗೊತ್ತಾಗೈತಿ ಈಕಿಗೆ ನನ್ನ ಬೆಲೆ ಏನ್ ಅನ್ನೋದು. ಬರ್ರಿ, ನೀವ್ ಎದ್ದು ಹೇಳ್ತೇನೆ, ನಾ ವಕೀಲರು ಕೂಟ ಎಲ್ಲ ಮಾತಾಡೇನ್ ಬರ್ರಿ.
ಏ ಏ ಕುಮಾರ, ಹುಡುಗದ ನೀವು. ಹ್ಮ್ ಯವ್ವ, ಹುಡುಗ ಸ್ವಲ್ಪ ತಿರ್ಸೆಟ್ಟಾನ, ಅವಾಗ ನಾ ಎಲ್ಲ ಸಮಾಧಾನದಿಂದ ತಿಳಿಸಿ ಹೇಳ್ತೀನಿ. ತಿಳಿಸೇ ಕರ್ಕೊಂಡು ಬಂದಿದ್ನಿ, ನೀ ಒಂದು ಏಟ್ ರಾವ್ ಗೆಬ್ಬಿಸ್ಬಿಟ್ಟೆ ಅವನ. ಏನು ಬಂದ್ವಿ ಹೆಣ್ಮಕ್ಳು ಬುದ್ಧಿ ಮನ್ಕಾಲ್ ಕೆಳಗ ಒಳ್ಳೆ ಹದಗೆಟ್ ಸೀಟ್ ನೋಡಿ ಬಾಳೆ. ಹ್ಞೂ ಆಯ್ತು ತಗೋ, ಒಮ್ಮೆ ನಿಮ್ಮ ಊರಿಗೆ ನಮ್ಮ ಊರಿಗೆ ಕರ್ಸೋ ವ್ಯವಸ್ಥೆ ಮಾಡ್ತೇನೆ. ಹಾಂ, ಅವಾಗ ಬಂದು ಎಲ್ಲ ಸುದ್ದಿ ಮಾಡ್ರು. ಏ ರಮಣ, ಒಂದ್ ದಿವ್ಸ ಈಕಿನ್ನ ಇವರ ಅಪ್ಪನ ನಮ್ಮ ಊರಿಗೆ ಕರ್ಕೊಂಬಾರಪ್ಪ, ಅಲ್ಲೇ ಇದನ್ನ ಬಗೆಹರಿಸೋದು. ಅಯ್ಯೋ, ಒಟ್ಟು ನೀ ಸಮಾಧಾನದಿಂದ ಇರು.
ರೀ
ಏನ್ ಹುಡ್ಕಾಕತ್ತಿ?
ಅದ ರೀ, ನಿಮ್ ಕೈಯಾಗ ಏನು ಕಾಣವಲ್ದಲ್ಲ.
ಇದೇನಿದೆ?
ಅಯ್ಯ ಇದಲ್ರಿ, ನಾ ಕೇಳಾಕತ್ತಿದ್ ಕುಡ್ಗೋಲ.
ಆ ಕುಡ್ಗೋಲು ಮ್ಯಾಲಷ್ಟ ಕತ್ತರಿಸ್ತೈತಿ, ಈ ಕುಡ್ಗೋಲು ಮನಸ್ಸಿನ ಆಳದಾಗ ಹೋಗಿ ತುಂಡು ತುಂಡಾಗಿ ಕತ್ತರಿಸ್ತೈತಿ.
ಏನ್ರಿ ಇದ?
Divorce paper.
ಹಾ ರೀ, ನಿಮ್ ಕಾಲಿಗ್ ಬೀಳ್ತೀನ್ರಿ, ನಿಮ್ ಕೈ ಮುಗಿತೀನಿ, ಹಂಗ್ ಮಾಡ್ಬೇಡ್ರಿ, ನಿಮ್ ಕಾಲಿಗ್ ಬೀಳ್ತೀನ್ರಿ ನಾನು.
ಹಾ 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 ಉರ್ಯಾಕತ್ತಲ್ಲ, ಒಳಗ್ ಉರ್ಯಾಕತ್ತಲ್ಲ ಈಗ.
ರೀ ಹಂಗೇನು ಅನ್ನಕ್ ಹೋಗ್ಬೇಡ್ರಿ, ನಿಮ್ ಕೈ ಮುಗಿತೀನಿ ಅಂತ ಹೇಳಾಕತ್ತೀನಿಲ್ಲ ನಾ.
ನನ್ನ ನಿನ್ನ ನಡುವೆ ಇವತ್ತಿನಿಂದ ಏನು ಸಂಬಂಧ ಇಲ್ಲ. ಇವತ್ತ ನನ್ನ ನಿನ್ನ ಸಂಬಂಧಕ್ಕ ನೀರ್ ಬಿಟ್ಬಿಡ್ತೇನೆ, ಅದಕ್ಕಿದ ಪೈಪ್.
ರೀ ನಿಮ್ ಕೈ ಮುಗಿತೀನ್ರಿ, ನಮ್ಮ ಅಪ್ಪನ ಪರವಾಗಿ ನನ್ ತಪ್ಪಾತಂತ ಕೇಳ್ತೀನಿ, ಹಿಂಗ್ ಮಾತಾಡಕ್ ಹೋಗ್ಬೇಡ್ರಿ ನೀವ್ ನನಗ.
ಹಂದಿ ಮಾಂಸಕ್ಕ ಕುರಿ ಮಸಾಲೆ ಹಾಕಿ ಬಿಸಿ ಬಿಸಿ ಹೋಳನ್ನ ನನ್ನ ಹೊಟ್ಟೆಗಿಳಿಸಿದಲ್ಲ, ಅವಾಗ ನನ್ನ ಹೊಟ್ಟೆ ಎಷ್ಟು ಊದಿರಂಗಿಲ್ಲ. ಆ ನಿಮ್ಮಪ್ಪ ಮಾಡಿದ ತಪ್ಪನ ಊರ್ ಹಿರಿಯರ ಮುಂದೆ ಸಮರ್ಥನೆ ಮಾಡ್ಕೊಂಡ್ ಮಾತಾಡಿದಲ್ಲ, ಅವಾಗ ನನ್ಗೆ ಎಷ್ಟು ಉರ್ದಿಲ್ಲ. ಇವತ್ತು ನೀ ಹೇಳಾಕತ್ತಿದ್ ಬಿಡು, ನನ್ನ ಮನಸ್ಸು ಎಷ್ಟು ದಿವಸದಿಂದ ಒಳಗೊಳಗ ಹಾಕತೈತಿ, ನಾ ಯಾರ ಮುಂದೆ ಹೇಳಿ?
ಇದನ್ ಇಲ್ಲಿಗೆ ಬಿಟ್ಬಿಡ್ರಿ, ನಮ್ಮ ಅಪ್ಪನ ಪರವಾಗಿ ನಾ ತಪ್ಪಾತಂತ ಕೇಳ್ತೀನಿ.
ಈ ಬುದ್ಧಿ ಹಂದಿ ಮಾಂಸ ಮಾಡಿ ಹಾಕ್ಬೇಕಾರ ಲದ್ದಿ ತಿನ್ನಾಕತ್ತಿತ್ತ ನಾನ್ ನಿನ್ನ ಬುದ್ಧಿ ನಿಮ್ಮ ಅಪ್ಪನ ಬುದ್ಧಿ. ಆ
ನಾ ಹೇಳುದ ಸ್ವಲ್ಪ ಅರ್ಥ ಮಾಡ್ಕೋರಿ. ನಮ್ಮಪ್ಪ ನಿಮಗ್ ಬರೀ ಸುಳ್ಳು ಹೇಳಣ, ಅವತ್ ನೀವು ಉಂಡಿದ್ದ ಹಂದಿ ಮಾಂಸ ಅಲ್ಲ, ಮಟನ್ ಐತದ.
ಏ ಹುಡುಗಿ, ನಾನು ಪೀಸ್ ನೋಡಿದ್ರ ಕಣ್ಣು ಹಿಡಿತೇನಿ, ಯಾವ್ದು ಮಟನ್ ಯಾವ್ದು ಮಟನ್ ಅಲ್ಲ ಅಂತ ಹೇಳಿ. ನೀ ನನಗ ಹೊಸ ಸ್ಟೋರಿಗೆ ಸ್ಕ್ರೀನ್ ಪ್ಲೇ ಬರಿತಿದಿ. ಕೇಳಿಲ್ಲ, ಇದನ್ನ ಲಾಯರ್ ನೀಟಾಗಿ ಬರ್ದ್ ಕಳ್ಸ್ಯಾನ. ಇದಕ್ಕ ನೀನು, ನಿಮ್ಮಪ್ಪ, ನಿಮ್ಮವ್ವ ಎಲ್ಲಾರು ಸಹಿ ಮಾಡ್ಬೇಕು. ಹತ್ತ ದಿವ್ಸ ಬಿಟ್ಟು ಬರ್ತೇನೆ, ಇದಕ್ಕ ಸಹಿ ಮಾಡಿಟ್ಟಿರ. ನೀನು ಸಹಿ ಮಾಡಿಟ್ಟಿಲ್ಲ ಅದಂದ್ರು ಆಟೋಮೆಟಿಕ್ ಆಗಿ ಅದ ಡೈವರ್ಸ್ ಆಗ್ಬಿಡ್ತೈತಿ. ತಗೋ.
ಓ ನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, karimani malika ninalla.